ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಡೈರಿನ ಓಪನ್ ಮಾಡಿ ನಂದೋರೆ ಅಂತ ಓದ್ತಾನೆ. ಮೈನಸ್ ಟ್ವೆಂಟಿ, ಏನಿದು ಮಾರ್ಕ್ಸ್ ಕೊಟ್ಟಿರೋದು ಅಂತಾನೆ. ಮುಗೀತು ಇವತ್ತು ನನ್ನ ಕತೆ ಮುಗೀತು, ನಾನು ಸತ್ತೆ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಮೈನಸ್ ಟೆನ್ ತಗೋ ಅಂತ ಡೈರಿನ ಕೊಡ್ತಾನೆ. ಓದಿದ್ರ ಅಂತಾಳೆ ದೃಷ್ಟಿ. ನಾನು ಶಾಲೆಗೆ ಹೋಗಿದ್ದೀನಿ, ಓದೋಕ್ಕೆ ಬರುತ್ತೆ ಅಂತಾನೆ ದತ್ತ. ಏನು ಹೇಳಲಿಲ್ವಲ್ಲ ಅಂತಾಳೆ ದೃಷ್ಟಿ. ಅಡುಗೆ ಮನೆಯಲ್ಲಿ ಕೆಲಸ ಇಲ್ವಾ, ಹೋಗಿ ನೋಡ್ಕೊ ಹೋಗು ಅಂತಾನೆ ದತ್ತ. ನೀವು ನನ್ನ ಪುಸ್ತಕ ಓದಿದ್ರು ಏನೂ ಹೇಳೇ ಇಲ್ಲ ಅಂತಾಳೆ ದೃಷ್ಟಿ. ಏನು ಉಗಿಸ್ಕೊಳ್ಬೇಕಾ ನೀನು, ನಾನು ಬೈದೇ ಇದ್ದರೆ ನಿನಗೆ ತಿಂದಿದ್ದ ಅನ್ನ ಅರಗಲ್ವಾ, ಹೋಗು ಅಂತಾನೆ ದತ್ತ. ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ನಂತರ ವಾಪಸ್ ಬಂದು ರೀ ಟವಲ್ ಅಂತಾಳೆ. ತಗೋ ಹೋಗು ಅಂತ ಟವಲ್ನ ಕೊಡ್ತಾನೆ ದತ್ತ. ದೃಷ್ಟಿ ನಗ್ತಾ ಹೋಗ್ತಾಳೆ. ಈಚೆ ನೇತ್ರ ಫೋನಲ್ಲಿ ನನ್ನ ಫೇವ್ರೇಟ್ ಕಲರ್ ಪಿಂಕ್, ಕ್ಯೂಟಾಗಿರುತ್ತೆ, ರೊಮ್ಯಾಂಟಿಕ್ ಆಗಿ ಅನಿಸುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಏನು ಹೇಳ್ತೀರಾ ಅಂತ ನಗ್ತಾ ಮಾತಾಡುವಾಗ ಬಜರಂಗಿ ರೂಮ್ ಹತ್ರ ನಿಂತ್ಕೊಂಡು ಅವಳನ್ನು ನೋಡ್ತಾ ಮಾತನ್ನು ಕೇಳಿಸ್ಕೊತಾ ನೇತ್ರ ಫೋನಲ್ಲಿ ಯಾಕೆ ನಾನು ಕ್ಯೂಟ್ ಅಲ್ವಾ, thanks, ಗಂಟೆಯಿಂದ ಮಾತಾಡ್ತಿದ್ದೀವಿ, ಇನ್ನೇನಿರುತ್ತೆ ಮಾತಾಡೋಕ್ಕೆ, ನೀವೇ ಹೇಳಬೇಕು. ನಾನೇನು ಕೆಲ್ಸಕ್ಕೆ ಹೋಗ್ತೀನಿ, ಕಾಲೇಜಿಗೆ ಹೋಗ್ತೀನಿ, ಮನೇಲಿರ್ತೀನಿ, ಬೇಜಾರಾದರೆ ಫ್ರೆಂಡ್ಸ್ ಜೊತೆ ಪಾರ್ಟಿ ಕ್ಲಬ್ಗೆ ಹೋಗ್ತೀನಿ, ಸುತ್ತಾಡ್ತೀನಿ ಅಷ್ಟೇ ಅಂತ ನಗ್ತಾಳೆ. ಯಾರ ಹತ್ರ ಮಾತಾಡ್ತಿದ್ದಾರೆ ಅದು ಇಷ್ಟೊಂದು ಖುಷಿಯಾಗಿ, ಯಾರ ಹತ್ರನಾದರೂ ಮಾತಾಡ್ಕೊಳ್ಳಿ, ನನಗೇನು, ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಬಜರಂಗಿ ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾನೆ ಬಜರಂಗಿ. ಈಚೆ ಮನೆಯವರೆಲ್ಲ ಊಟ ಕೂತಿರ್ತಾರೆ. ನೇತ್ರನ ಹತ್ರ ದೃಷ್ಟಿ ಆ್ಯಪಲ್ ಬೇಕು ಅಂದಿದ್ರೆ ರೂಮಿಗೆ ಕಳಿಸ್ತಿದ್ನಲ್ಲ ಅಂತಾಳೆ. ನನಗೂ ಕೈ ಇದೆ ಅಂತ ನೇತ್ರ ಡೈನಿಂಗ್ ಟೇಬಲ್ ಹತ್ರ ಬಂದು ಶರುಗೆ ಡನ್ ಅಂತ ಸನ್ನೆ ಮಾಡಿ ಹೋಗುವಾಗ ದತ್ತ ಚೋಟು ಊಟ ಮಾಡಲ್ವಾ ಅಂತಾನೆ. ಇಲ್ಲ ಈ ಇಲ್ಲ ಬ್ರೋ, ಡಯಟ್ನಲ್ಲಿದ್ದೀನಿ, ಆ್ಯಪಲ್ ಸಾಕು ಅಂತ ಹೋಗ್ತಾ ಇರುವಾಗ ಬಜರಂಗಿ ಹಾಯ್ ಅಂದರು ನೋಡದೆ ನೇತ್ರ ಹೋಗ್ತಾಳೆ. ಬಜರಂಗಿ ಬಾ ಊಟ ಮಾಡು ಅಂತಾನೆ ದತ್ತ. ಹಾಂ ಅಂತ ಬಜರಂಗಿ ಕೂತ್ಕೋತಾನೆ. ದೃಷ್ಟಿ ಬಡಿಸ್ತಾಳೆ. ಬಬ್ಲು ಮತ್ತು ಮೀನಾ ಇಬ್ಬರು ನನಗೆ ಊಟ ಬೇಡ ಮಲಗ್ತೀವಿ ಅಂತಾರೆ. ಏನಾಯಿತು ಮಕ್ಕಳಿಗೆ, ಸ್ಕೂಲ್ ಇಲ್ವಾ, ರಜಾ ಇದೆಯಾ ಅಂತಾನೆ ದತ್ತ. ಸ್ಕೂಲಿದೆ, ಅವರಿಬ್ಬರು ಸ್ಕೂಲಿಗೆ ಹೋಗದೇ ಇರೋದಕ್ಕೆ ನಿನ್ನ ಹೆಂಡ್ತಿನೇ ಕಾರಣ ಅಂತಾಳೆ ಶರು. ಯಾಕೆ ಅವಳೇನು ಮಾಡಿದ್ಲು ಅಂತಾನೆ ದತ್ತ. ಮಕ್ಕಳನ್ನ ಮಲಗಿಸೋ ಜವಾಬ್ದಾರಿ ತಗೊಂಡಿದ್ಲಲ್ಲ, ಯಾಕೆ ಬೇಗ ಮಲಗಿಸ್ಲಿಲ್ಲ ಅಂತ ಹೇಳು ದತ್ತು ಅಂತಾಳೆ ಶರು. ಮಕ್ಕಳಿಗೆ ಎಜುಕೇಷನ್ ತುಂಬ ಮುಖ್ಯ, ಅದಕ್ಕಿಂತಲೂ ಅವರ ಆರೋಗ್ಯ ತುಂಬ ಮುಖ್ಯ. ಅವರನ್ನು ಸರಿಯಾದ ಸಮಯಕ್ಕೆ ಮಲಗಿಸಬೇಕು, ಸರಿಯಾಗಿ ಶಾಲೆ ಕಲ್ ಕಳಿಸಬೇಕು ಅಂತಾನೆ ದತ್ತ. ಆಗ ಮೀನಾ ಅಯ್ಯೋ ಮಾವ ನಾವು ಮಲಗಿದ್ವಿ ಆದರೆ ದೊಡ್ಡಮ್ಮ ಅಂತ ಹೇಳುವಾಗ ಹೇಮ ತಡೆದು ಮೀನು ಮೊದಲು ಊಟ ಮಾಡು, ಮಾತಾಡ್ತೀಯಾ ಅಂತ ಜೋರು ಮಾಡ್ತಾಳೆ. ಅಕ್ಕ ಗದರಬೇಡ ಅಂತಾನೆ ದತ್ತ. ದೃಷ್ಟಿ ಬಡಿಸಿದ್ದನ್ನು ತಿಂದ ದತ್ತ ಇದೇನು ಊಟನ ಇದು ಅಂತ ಕೂಗ್ತಾನೆ. ಯಾಕ್ರಿ ಏನಾಯಿತು ಅಂತಾಳೆ ದೃಷ್ಟಿ. ಇದನ್ನು ತಿಂದರೆ ಬಿ ಪಿ ಹೆಚ್ಚಾಗಿ ಸತ್ತು ಹೋಗ್ತಾರೆ, ಅಷ್ಟೊಂದು ಉಪ್ಪು ಸುರಿದಿದೆಯಾ, ಯಾಕೆ ಈ ರೀತಿ ಅಡುಗೆ ಮಾಡಿದ್ಯಾ ಅಂತ ಬೈತಾನೆ ದತ್ತ. ಆಗ ನೇತ್ರ ಅಡುಗೆ ಮನೆಗೆ ಬಂದು ಹೋಗಿದ್ದು ದೃಷ್ಟಿಗೆ ನೆನಪಾಗಿ ಅವಳೇ ಮಾಡಿದ್ದು ಅಂತ ಗೊತ್ತಾಗುತ್ತೆ. ಏನು ಹಾಗೆ ಸುಮ್ಮನೆ ನಿಂತಿದ್ಯಾ, ಮಾತಾಡು, ಮಕ್ಕಳು ಏನು ತಿಂತಾರೆ ಅಂತಾನೆ ದತ್ತ. ಕೋಪ ಮಾಡ್ಕೋಬೇಡಿ, ನಾನು ಸ್ವಲ್ಪ ಹೊತ್ತಲ್ಲೇ ಅಂತ ದೃಷ್ಟಿ ಹೇಳುವಾಗ ನಾನು ಮಕ್ಕಳಿಗೆ ಹೊರಗಡೆಯಿಂದ ಆರ್ಡ್ರ್ ಮಾಡ್ತೀನಿ ದತ್ತು ಅಂತಾಳೆ ಶರು. ನಾನು ಹೋಟೆಲ್ ಊಟ ಮಗಳಿಗೆ ತಿನ್ಸಲ್ಲ, ಏನು ಮಾಡಲಿ ಅಂತಾಳೆ ಹೇಮ. ಬೇರೆ ಅಡುಗೆ ಇದೆ ರೀ, ಅದರಲ್ಲೂ ಉಪ್ಪು ಹೆಚ್ಚಾಗಿರ್ಬೋದು ಅಂತಾಳೆ ದೃಷ್ಟಿ. ಹೆಚ್ಚಾಗಿದೆ ಅಂದರೆ ಏನರ್ಥ ಅಂತಾನೆ ದತ್ತ. ಕೋಪ ಮಾಡ್ಕೋಬೇಡ ದತ್ತ, ಪಾಪ ಅವಳಿಗೆ ಇವತ್ತು ಮೂಡ್ ಸರಿ ಇಲ್ಲ ಅನಿಸುತ್ತೆ, ದತ್ತ ಮೊಸರನ್ನ ತಿನ್ನು ಅಂತಾಳೆ ಶರು. ಅದೇ ಬಡ್ಸಕ್ಕ, ಬೆಳಿಗ್ಗೆಯಿಂದ ಒಂದಾದ ಮೇಲೆ ಒಂದು ತಪ್ಪು ನಡೀತಾನೇ ಇದೆ ಅಂತಾನೆ ದತ್ತ.
ದತ್ತು, ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು. ಅಮ್ಮನ ಹಳೆ ಫ್ರೆಂಡ್ ಇದ್ದಾರಲ್ಲ, ಕೋಲಾರದ ಎಮ್ ಎಲ್ ಎ ರಾಜಶೇಖರ್ ಸಾಹೇಬರು, ಅವರು ಮತ್ತು ಅವ್ರ ಫ್ಯಾಮಿಲಿ ನಾಳೆ ಕನಕಪುರ ದುರ್ಗಾ ದೇವಸ್ಥಾನಕ್ಕೆ ಬರ್ತಾ ಇದ್ದಾರಂತೆ. ಅವ್ರ ಪಿ ಎ ಫೋನ್ ಮಾಡಿ ಹೇಳ್ದ. ಅಮ್ಮ ಇಲ್ಲ ಅಂತ ಹೇಳಿದೆ, ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಕರೆದ್ಬಿಟ್ಟೆ ಅಂತಾಳೆ ಶರು. ಅವ್ರು ನಮಗೆ ತುಂಬ ಬೇಕಾದವರಕ್ಕ ಅಂತಾನೆ ದತ್ತ. ಅಕ್ಕ ಊಟಕ್ಕೆ ಕರೆದಿದ್ದೀನಿ ಅಂತಿದ್ಯಾ, ಇವಳು ನೋಡಿದರೆ ಈ ಥರ ಅಡುಗೆ ಮಾಡಿದ್ದಾಳೆ, ನಾಳೆ ಯಾರು ಅಡುಗೆ ಮಾಡ್ತಾರಕ್ಕ ಅಂತಾಳೆ ಹೇಮಾ. ಯೋಚನೆ ಮಾಡಬೇಡಿ, ಹೊರಗಡೆಯಿಂದ ನಾನೇ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತಾನೆ ದತ್ತ. ಹೋಟೆಲ್ ಊಟ ಮಾಡೋ ಹಾಗಿದ್ರೆ ನಾನ್ಯಾಕೆ ಅವ್ರನ್ನ ಮನೆಗೆ ಕರೀತಿದ್ದೆ, ಹೊರಗಡೆನೇ ತಿನ್ಕೋತಿದ್ರಲ್ಲ ದತ್ತು ಅಂತಾಳೆ ಶರು. ಮತ್ತೇನು ಮಾಡು ಅಂತೀಯ ನನ್ನ ಅಂತಾನೆ ದತ್ತ. ನಾನು ಅಡುಗೆ ಮಾಡ್ತೀನಿ ಅಂತಾಳೆ ದೃಷ್ಟಿ. ಯಾಕೆ ಬಂದವ್ರ ಮುಂದೆ ಮರ್ಯಾದೆ ತೆಗಿಯೋಕ ಅಂತಾನೆ ದತ್ತ. ಇಲ್ಲ ರೀ, ನನ್ನ ಮೇಲೆ ನಂಬಿಕೆ ಇಡಿ, ನಾನು ಯಾರ ನಂಬಿಕೆನೂ ಕೆಡಿಸಲ್ಲ ಅಂತಾಳೆ ದೃಷ್ಟಿ. ನನಗೂ ಇದು ಬೇಕಿತ್ತು ಕಣೆ, ನಾಳೆ ಇದೆ ನಿನಗೆ ಮಾರಿ ಹಬ್ಬ ಅಂತ ಶರು ಯೋಚನೆ ಮಾಡ್ತಾಳೆ. ಈಚೆ ಶರು ಕೂತಿರುವಾಗ ನೇತ್ರ ಹೇಮ ಬರ್ತಾರೆ. ದಿ ಈಗ ಏನು ಹೇಳ್ತೀಯಾ? ನೀನು ಹೇಳಿದ ಎಲ್ಲ ಕೆಲಸನೂ ಮಾಡಿದ್ದೀನಿ, ಎಲ್ಲ ಸಕ್ಸಸ್. ಐರನ್ ಬಾಕ್ಸ್ ಬಟ್ಟೆ ಸುಡೋದ್ರಿಂದ ಹಿಡಿದು ಊಟದಲ್ಲಿ ಉಪ್ಪು ಸುರುವವರೆಗೂ ಎಲ್ಲ ಸಕ್ಸಸ್ಸೇ. ತಾನು ಮುಗ್ದೆ ಮಕ್ಕಳನ್ನು ಮಲಗಿಸದೆ ಬೈಸ್ಕೊಂಡ್ಲು. ಅವಳು ನಿದ್ದೆ ಇಲ್ಲದೆ ಪದೇ ಪದೇ ಆಕಳಿಸ್ತಿರೋದು ನೋಡಿದರೆ ಒಂದು ಮಜಾ ಇತ್ತು ಅಂತಾಳೆ ನೇತ್ರ. ಅದಕ್ಕೆ ಒಂದು ಕಾರಣ ಇದೆ ನೇತ್ರ, ನಿನಗೆ ಅವಳ ಮೇಲೆ ದ್ವೇಷ ಇದೆ, ನಿನಗೆ ಅವಮಾನ ಮಾಡಿದ್ದಾಳೆ, ಅವಳ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನೋ ಕಿಚ್ಚಿದೆ, ಅದಕ್ಕೆ ಶ್ರದ್ಧೆಯಿಂದ ಕೆಲಸ ಮಾಡಿ ಗೆಲ್ತಾ ಇದೆಯಾ, ಇನ್ನೂ ತುಂಬ ಕೆಲಸ ಮಾಡೋದಿದೆ ಅಂತಾಳೆ ಶರು. ಗ್ರೇಟ್ ಅಕ್ಕ, ಇದಕ್ಕೆ ಆ ಮಕ್ಕಳನ್ನ ಅವಳ ಹತ್ರ ಕತೆ ಕೇಳೋ ಹಾಗೆ ಮಾಡಿದ್ದು ಅಂತಾಳೆ Hema. Netra, get ready for your next task ಅಂತಾಳೆ ಶರು. ಯಾಕಕ್ಕ ನನ್ನ ಹತ್ರ ಯಾವ ಕೆಲಸನೂ ಕೊಡ್ತಿಲ್ಲ ಅಂತಾಳೆ ಹೇಮಾ. ಆ ದೃಷ್ಟಿ ಜೊತೆ ಫ್ರೆಂಡ್ಶಿಪ್ ಬೆಳೆಸ್ಕೊಂತಾನ ನಿನಗೆ ಹೇಳಿದ್ದು ಮರ್ತ್ಬಿಟ್ಟ ಅಂತಾಳೆ ಶರು. ಅಲ್ಲಕ್ಕ, ಅವಳು ಸಡನ್ನಾಗಿ ನನ್ನ ಫ್ರೆಂಡ್ ಆಗ್ತಾಳ, ಅದಕ್ಕೆ ಟೈಮ್ ಬೇಕಾಗುತ್ತಲ್ಲ ಅಂತಾಳೆ ಹೇಮಾ. ನಾಳೆ ನೀನು ಎಮ್ ಎಲ್ ಎ ಫ್ಯಾಮಿಲಿಯವರನ್ನು ಮನೆಗೆ ಕರೆಸ್ತಿರೋದು ದೃಷ್ಟಿಗೆ ಅವಮಾನ ಮಾಡೋಕೆ ಅಲ್ವಾ? ಆದರೆ ದತ್ತಂಗೆ ಅವ್ರ ಮೇಲೆ ತುಂಬ ಗೌರವ ಇದೆ, ಅಮ್ಮಂಗೂ ಅವ್ರ ಫ್ಯಾಮಿಲಿ ಕ್ಲೋಸ್ ಫ್ರೆಂಡ್. ಏನಾದರೂ ಚೂರು ಎಡವಟ್ಟಾದರೆ ತುಂಬ ಸೀರಿಯಸ್ ಆಗುತ್ತೆ, ಆಮೇಲೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಬಿ ಕೇರ್ಫುಲ್ ಅಕ್ಕ ಅಂತಾಳೆ ಹೇಮಾ. ಸಿಸ್, ಅದನ್ನಾದರೂ ದೃಷ್ಟಿ ಹಾಳು ಮಾಡಿದರೆ ನಮಗೆ ಎಷ್ಟು ಯೂಸ್ಫುಲ್ ಆಗಿರುತ್ತೆ ಯೋಚನೆ ಮಾಡು ಅಂತಾಳೆ ನೇತ್ರ. ಅವಳು ತನಗೆ ಒಳ್ಳೆ ಟೈಮ್ ಬರುತ್ತೆ ಅಂತಂದ್ಲು, ಆದರೆ ನಾನು ನನ್ನ ಟೈಮ್ನ ಕ್ರಿಯೇಟ್ ಮಾಡ್ಕೋತೀನಿ ಅಂತ ಹೇಳಿದೆ. ನನ್ನ ಮುಂದೆ ಅವಳು ತುಂಬ ಎಳಸು, ನಾಳೆ ಇದೆ ಅವಳಿಗೆ ಅಗ್ನಿ ಪರೀಕ್ಷೆ ಅಂತಾಳೆ ಶರು. ಈಚೆ ದತ್ತ ಡ್ರಿಂಕ್ಸ್ ಮಾಡುವಾಗ ದೃಷ್ಟಿ ಮಾರ್ಕ್ಸ್ ಕಟ್ ಮಾಡ್ತಾ ಡೈರಿ ಬರಿತಾ ಇರೋದು ನೆನಪಾಗಿ ನಗ್ತಾನೆ. ಆಗ ದೃಷ್ಟಿ ಬರ್ತಾಳೆ. ಡ್ರಿಂಕ್ಸ್ ಇರೋದನ್ನು ನೋಡಿ ಕ್ಷಮಿಸಿ, ನೀವು ಮುಗಿಸಿರೋದು ಮುಗಿಸಿದ್ದೀರಾ ಅಂತ ಅಂದ್ಕೊಂಡೆ, ಖಾಲಿ ಹೊಟ್ಟೆಲಿ ಮಲಗಬಾರ್ದು ಅಂತ ರಾಗಿ ಅಂಬಲಿ ತಂದಿದ್ದೆ ಅಂತ ದೃಷ್ಟಿ ಹೋಗುವಾಗ ನಿಂತ್ಕೋ, ಇಷ್ಟುದ್ದ ಬೆಳೆದಿದ್ಯಾ, ಇನ್ನೂ ಮಕ್ಕಳ ತರಹ ಆಡ್ತೀಯಲ್ಲ ಅಂತಾನೆ ದತ್ತ. ನಾನೆಲ್ಲಿ ಮಕ್ಕಳ ಥರ ಆಡಿದೆ ಅಂತಾಳೆ ದೃಷ್ಟಿ. ನಾನು ಮಾಡಿರೋದಕ್ಕೆ ಅಂತ ಕೊಟ್ಟಿಯಲ್ಲ ನೀನು ಮಾರ್ಕ್ಸು, ನಿಜವಾಗ್ಲೂ ಮುಗ್ಧೆನಾ ಅಥವಾ ನಂಬಿಸಿ ಕುತ್ತಿಗೆ ಕೊಯ್ದೆಯಲ್ಲ ಆ ಥರ ಏನಾದರೂ ಪ್ಲ್ಯಾನ್ ಇದೆಯಾ ಅಂತಾನೆ ದತ್ತ. ಇದನ್ನು ಆವಾಗಲೇ ಬೈಬೇಕಿತ್ತು, ಈಗ್ಯಾಕೆ ಹೇಳ್ತಿದ್ದೀರಾ ಅಂತಾಳೆ ದೃಷ್ಟಿ. ಯಾಕಂದರೆ ನನಗೆ ಡೌಟ್ ಇದೆ, ಮುಗ್ಧೆನೋ ಅಥವಾ ನನ್ನ ಮೇಲೆ ಜೊತೆ ಆಟ ಆಡ್ತಿದ್ಯೋ ಅಂತ ಅಂತಾನೆ ದತ್ತ. ನಾನು ಮುಗ್ಧೆ ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ ರೀ, ಆದರೆ ನಾನು ಯಾವತ್ತೂ ನಾಟಕ ಮಾಡಿಲ್ಲ, ನಾಟಕ ಮಾಡಲ್ಲ ಅಂತಾಳೆ ದೃಷ್ಟಿ. ನಾಳೆ ಅಡುಗೆ ಕೆಲಸ ಮಾಡೋ ಜವಾಬ್ದಾರಿ ತಗೊಂಡಿದ್ಯಾ, ನೀಟಾಗಿ ಮಾಡು. ನಮಗೂ ನಮ್ಮಮ್ಮಂಗೂ ತುಂಬ ಬೇಕಾದವರು. ಊಟದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ನಾನು ಹೇಗೆ ಎಂಥವನು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಲ್ವಾ ಅಂತಾನೆ ದತ್ತ. ನಾನು ಹೊರಡ್ಲಾ ಅಂತಾಳೆ ದೃಷ್ಟಿ. ಏ ಯಜಮಾನ್ತಿ, ನಾಳೆ ಗೆಸ್ಟ್ಗಳಿಗೆ ರಿಟರ್ನ್ಸ್ ಗಿಫ್ಟ್ ಕೊಡಬೇಕು, ನೆನಪಿರಲಿ ಅಂತಾನೆ ದತ್ತ. ಅದೇನು ಅಂತ ದೃಷ್ಟಿ ಹೇಳುವಾಗ ಬಂದ ಕೆಲಸ ಆಯ್ತಲ್ಲ, ಜಾಗ ಖಾಲಿ ಮಾಡು ಅಂತಾನೆ ದತ್ತ. ದೃಷ್ಟಿ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.